ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣ ಖಂಡಮಂಡಲ ಆಗಿರೋದ್ರ ಜೊತೆಗೆ ಒಂದು ಬಿಗ್ಗೆಸ್ಟ್ ಟ್ವಿಸ್ಟ್ ಸಿಗ್ತಾ ಇದೆ. ಕತೆಗೆ ಭಾರಿ ಟ್ವಿಸ್ಟ್ ಅನ್ನ ಕೊಟ್ಟಿರ್ತಕ್ಕಂಥ ಆ ಒಂದು ಬ್ಲ್ಯಾಕ್ ರೋಸ್ ಕತೆ ಮತ್ತೆ ತೆರೆದುಕೊಳ್ತದೆ. ಬ್ಲ್ಯಾಕ್ ರೋಸ್ ಕಳಿಸ್ತಿರೋರು ಯಾರು ಅನ್ನೋದು ಇಂದು ಕರ್ಣನ್ ಮುಂದೆ ಬಠ ಬಯಲಾಗ್ತದೆ. ಹಾಗಿದ್ರೆ ಯಾರಪ್ಪ ಅದು? ಜೊತೆಗೆ ಇಲ್ಲಿ ಕರ್ಣಗೆ ಡ್ರಾಪ್ ಮಾಡಿದಂಥ ಆ ಅನಾಮಿಕ ವ್ಯಕ್ತಿ ಯಾರು? ಜೊತೆಗೆ ಇಲ್ಲಿ ಸಾಹಿತ್ಯಗೆ ಏನಾಯಿತು ಅಂತಕ್ಕಂಥ ಒಂದು ವಿಷಯ, ಕಠೋರ ಸತ್ಯ ಕರ್ಣಂಗೆ ಗೊತ್ತಾಗೋಯ್ತಾ? ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವನಜ್ ಅವರ ಕುತಂತ್ರ ಫಲಿಸದೆ ಅಲ್ಲಿ ಸಾಹಿತ್ಯ ಕಣ್ಣೀರು ಹಾಕ್ತಿದ್ದಾಳೆ. ಜೊತೆಗೆ ಮನೆಗೆ ಗ್ರೀಷ್ಮ ಬರ್ತಿದ್ದಾಗೆ ಏನಾಯ್ತು ಏನು ಅಂತ ಚಿಕ್ಕಪ್ಪ, ತಾತ, ತಮ್ಮ ಎಲ್ಲ ಕೂಡ ವಿಚಾರ ಮಾಡಿದಾಗ ಅಲ್ಲಿ ಗ್ರೀಷ್ಮ ನಡೆದಿರೋ ಎಲ್ಲ ವಿಷಯನ ಹೇಳ್ತಾಳೆ. ಈ ವಿಷಯ ಕೇಳ್ತಿದ್ದಾಗೆ ಮನೆಯವ್ರು ಎಲ್ರಿಗೂ ಒಂದು ಕ್ಷಣ ದಿಗ್ಭ್ರಾಂತಕ್ಕೊಳಗಾಗ್ತಾರೆ. ಜೊತೆಗೆ ಅಲ್ಲಿ ತಮ್ಮ ಇದ್ದವನೇ, ಏನ್ ಮಾಡ್ತಿದ್ಯಾ ನೀನು ಗ್ರೀಷ್ಮ, ಅಕ್ಕಂಗಷ್ಟೆಲ್ಲ ಆಗಿದಾಗ ನೀನೇನ್ ಮಾಡ್ತಿದ್ದೆ, ಹೋಗಿ ನೀನು ತಡಿಬೇಕಿತ್ತಲ್ವಾ ಅಂತ ಕೇಳ್ತಿದ್ರೆ ಮನೆಯವರೆಲ್ಲರೂ ಹೌದು ನೀನೇನ್ ಮಾಡ್ತಿದ್ದೆ ಅಂತ ಕೇಳ್ತಿದ್ದಾರೆ. ನಾನೇನ್ ಮಾಡ್ಲಿ, ನಾನೇನಾದ್ರೂ ಆಗ ಮಧ್ಯ ಹೋಗಿದ್ರೆ ಅಕ್ಕಂಗಾದ ಗತಿನೇ ನನಗೂ ಕೂಡ ಮಾಡ್ತಾ ಇದ್ರು ಅಂತ ಗ್ರೀಷ್ಮ ಹೇಳ್ಬಿಡ್ತಾಳೆ. ಇದರಿಂದಾಗಿ ತಾತ ಚಿಕ್ಕು ಎಲ್ಲರೂ ಕೂಡ ಅಯ್ಯೋ ಪಾಪ ನನ್ನ ಮಗಳು ಕಾಲೇಜ್ಗೆ ಹೋಗ್ಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡು ಹೋದ್ಲು, ಆದರೆ ಕಾಲೇಜಲ್ಲೂ ಕೂಡ ಈ ರೀತಿ ಘಟಿಸ್ಬಿಟ್ಟಿದೆ. ಪಾಪ ನನ್ನ ಮಗಳು ಏನು ತಪ್ಪು ಮಾಡಿದಾಳೆ, ಯಾಕೆ ಇಂಥದ್ದೇ ಅವಳಿಗೆ ಆಗ್ತದೆ, ಕಷ್ಟದ ಮೇಲೆ ಕಷ್ಟ ಬರ್ತದೆ, ಪಾಪ ಎಲ್ಲಿ ಹೋದರೂ ಕೂಡ ಅವಮಾನ ಆಗ್ತದೆ, ಅದಕ್ಕೋಸ್ಕರನೇ ಕಣ್ಣೀರು ಹಾಕ್ತಿದ್ದಾಳೆ. ಪಾಪ ಹೇಗೆ ಅನುಭವಿಸಿದ್ಲು ಏನು, ಎಷ್ಟು ಕಷ್ಟ ಆಯಿತು ಏನು, ಎಷ್ಟು ಗಾಬರಿ ಬಿದ್ಲು ಏನು ಅಂತ ತಾತ ಚಿಕ್ಕು ಎಲ್ಲರೂ ಕೂಡ ಅಲ್ಲಿ ಸಾಹಿತ್ಯ ಬಳಿಗೆ ಹೋಗ್ತಾರೆ. ಹೋಗಿದ್ದೆ ಈ ಕಡೆ ಸಾಹಿತ್ಯ ಹತ್ರ ಗೊತ್ತಾಯ್ತಮ್ಮ ನಿನ್ಗೆ ಏನಾಯಿತು ಅಂತ, ದಯವಿಟ್ಟು ಕಣ್ಣೀರು ಹಾಕಬೇಡ ಮಗಳೇ, ದಯವಿಟ್ಟು ಸಮಾಧಾನ ಮಾಡ್ಕೊ, ಏನೂ ಆಗೋದಿಲ್ಲ, ಎಲ್ಲ ಸರಿ ಹೋಗುತ್ತೆ ಅಂತಿದ್ರೆ, ಇಲ್ಲ ಚಿಕ್ಕು ನಾನು ನಾಳೆಯಿಂದ ಕಾಲೇಜ್ಗೆ ಹೋಗಲ್ಲ, ನಾನು ಹೋಗಲ್ಲ, ನಂಗೆ ತುಂಬ ಭಯ ಆಗ್ತದೆ, ನನಗೆ ಹೆದರಿಕೆ ಆಗುತ್ತೆ, ನಾನು ಹೋಗೋದಿಲ್ಲ ಅಂತ ಹೇಳ್ತಿದ್ರೆ, ಏನೂ ಆಗೋದಿಲ್ಲ ಕಂದ, ಎಲ್ಲ ಕೂಡ ಒಳ್ಳೇದಾಗುತ್ತೆ, ಅವ್ನು ಯಾರು ಅನ್ನೋದನ್ನ ಹೇಳಿದ್ರೆ ಖಂಡಿತ ಅವನನ್ನಂತೂ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಚಿಕ್ಕು ಹೇಳ್ತಿದ್ದಾರೆ. ಈ ಕಡೆ ಸಾಹಿತ್ಯ ಗೊತ್ತಿಲ್ಲ ಅಂತಿದ್ರೆ ಈ ಕಡೆ ಗ್ರೀಷ್ಮ ಅಂತೂ ಯಾರು ನಿನಗಾದ್ರೂ ಗೊತ್ತಿಲ್ವಾ ಅಂದಾಗ ನನಗೇನು ಗೊತ್ತು, ಅಷ್ಟು ಜನ ಇದ್ದಾರೆ, ಯಾರು ಅಂತ ನನಗೆ ಗೊತ್ತಾಗಬೇಕು ಅಂದಾಗ ಖಂಡಿತ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರೆ ಯಾರು ಅನ್ನೋದನ್ನ ಅವರೇ ಕಂಡುಹಿಡಿತಾರೆ, ಆಮೇಲೆ ಅವ್ರನ್ನ ಹುಟ್ಟಲಿಲ್ಲ ಅಂತ ಅನ್ನಿಸ್ಬಿಡ್ತೀನಿ ಅಂತ ಚಿಕ್ಕು ಹೇಳ್ತಿದ್ದಾರೆ. ಇಲ್ಲಿ ತಾತ ಕೂಡ ಸಮಾಧಾನ ಮಾಡ್ತಿದ್ದಾರೆ. ತದನಂತರ ಇಲ್ಲಿ ರಾಧಾ ಟೀಚರ್ ಕೂಡ ಮನೆಗೆ ಬಂದಿದ್ದಾರೆ, ಸಾಹಿತ್ಯ ಬಳಿ ಮಾತನಾಡ್ತಿದ್ದಾರೆ. ಅದರ ನಡುವೆ ಇಲ್ಲಿ ವನೋಜ್ ಅವರಂತೂ ಫುಲ್ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಫೋನ್ ಮಾಡ್ತಿದ್ದಾರೆ, ಆ ಕಡೆ ಆ ವ್ಯಕ್ತಿ ರಿಸೀವ್ ಮಾಡ್ತಿಲ್ಲ. ಎಂಥ ಮೆಕ್ಯಾನಿಕ್ ನನ್ನ ಕೈಗೆ ಸಿಕ್ಕದ, ಇವನ್ ನಂಬ್ಕೊಂಡು ಕೆಲಸ ವಹಿಸಿದ್ನಲ್ಲ, ಈಗ ಲ್ಯಾಂಡ್ಲೈನು ರಿಸೀವ್ ಮಾಡ್ತಿಲ್ಲ, ಏನು ಮಾಡಲಿ, ಆ ಕರ್ಣನ ಕತೆ ಏನಾಯಿತು ಏನು, ಅಯ್ಯೋ ಇಷ್ಟೊತ್ತಾಗಿದೆ ಅವನು ಅಲ್ಲಿಂದ ಹೊರಟ್ನು ಏನು ಎಂತು ಏನೂ ಕೂಡ ಒಂದು ಅರ್ಥ ಆಗ್ತಿಲ್ವಲ್ಲ ಅಂತ ಅನ್ಕೋತಿದ್ದಾಗೆ ಅಲ್ಲಿಗೆ ಭರತ್ ಬರ್ತಾನೆ. ಸಿಂಚು ನೋಡಿದ್ರ ಅಂತ, ಈ ಕಡೆ ಗಾಬರಿ ಆಗಿರೋದನ್ನ ನೋಡಿ ಏನಾಯ್ತು ಅತ್ತೆ ಏನು ಅಂದಾಗ, ಏನಿಲ್ಲ, ಕರ್ಣ ಇಷ್ಟೊತ್ತಾದ್ರೂ ಕೂಡ ಬರ್ಲಿಲ್ವಲ್ಲ, ಅದಕ್ಕೆ ಸ್ವಲ್ಪ ಗಾಬರಿ ಆಗ್ತಿತ್ತು. ಏನಾದ್ರೂ ಹೆಚ್ಚು ಕಡಿಮೆ ಗಿಚ್ಚು ಕಡಿಮೆ ಆಗಿದ್ರೆ, ಯಾರಾದ್ರೂ ತೊಂದರೆ ಮಾಡಿದ್ರೆ ಅಂತಿದ್ರೆ, ಅಯ್ಯೋ ಅಣ್ಣನ ಬಗ್ಗೆ ಯೋಚನೆ ಮಾಡ್ತಿದ್ರ, ಅಣ್ಣಂಗೆ ತೊಂದರೆ ಮಾಡೋದಾ, ಅಣ್ಣಂಗೆ ಯಾರಿಂದ ಕೂಡ ಏನೂ ಮಾಡೋಕ್ಕಾಗೋದಿಲ್ಲ, ಅಣ್ಣ ಏನು ಅಂತ ನಿಮಗೂ ಕೂಡ ಗೊತ್ತಿದೆ ಅಲ್ವಾ, ಇನ್ನು ಸ್ವಲ್ಪ ಹೊತ್ತು ಬರ್ತಾನೆ, ಏನು ಯೋಚನೆ ಮಾಡಬೇಡಿ ಅಂತ ಭರತ್ ಕೂಡ ಹೇಳ್ತಾನೆ. ತದನಂತರ ಆ ಕಡೆ ಕರ್ಣ ಮೆಕ್ಯಾನಿಕ್ ಹತ್ರ ಹೋಗಿ ನೋಡಿದ್ರೆ ಕುಡ್ದು ಬಿದ್ದಿರೋದನ್ನ ನೋಡಿದ್ರೆ ಈ ವ್ಯಕ್ತಿ ಖಂಡಿತ ಇದನ್ನ ಊಟ ಮಾಡ್ಕೊಂಡು ಬರಬೇಕು ಅಂದಿದ್ದು, ಈ ವ್ಯಕ್ತಿನ ನಂಬ್ಕೊಂಡ್ರೆ ಖಂಡಿತ ನಾನು ಪಂಚರ್ ಹಾಕಿಸ್ಕೊಂಡಾಗೆ ಏನಪ್ಪ ಮಾಡಲಿ, ಇಲ್ಲ ಹತ್ರದಲ್ಲಿ ಏನೂ ಕೂಡ ಇಲ್ಲ ಅನ್ಸುತ್ತೆ ಅಂತ ಅನ್ಕೊಂಡು ನೋಡ್ತಿರ್ತಾರೆ. ಅಷ್ಟರಲ್ಲಿ ಯಾವುದೋ ಒಂದು ಅನಾನಮಸ್ ವ್ಯಕ್ತಿ, ಅನಾಮಿಕ ವ್ಯಕ್ತಿ ಫುಲ್ ಹೆಲ್ಮೆಟ್ ಹಾಕೊಂಡಿದ್ದೆ, ಒಂದು ಬ್ಲ್ಯಾಕ್ ಜಾಕೆಟ್, ಬ್ಲ್ಯಾಕ್ ಬ್ಯಾಂಡ್ ಎಲ್ಲ ಫುಲ್ ಕವರ್ ಮಾಡ್ಕೊಂಡಿದ್ದೆ. ಆ ಒಂದು ಬೈಕಲ್ಲಿ ಬರ್ತಿರ್ತಾರೆ. ಅವ್ರ ಹತ್ರ ಇಲ್ಲಿ ಕರ್ಣ ಡ್ರಾಪ್ ಕೇಳ್ತಾರೆ. ಆ ವ್ಯಕ್ತಿ ಕೂಡ ನಾನು ಬೆಂಗ್ಳೂರ್ಗೆ ಹೋಗಬೇಕು, ಸ್ವಲ್ಪ ಡ್ರಾಪ್ ಮಾಡ್ತೀರಾ, ಯಾವುದೇ ಏರಿಯಾ ಆದರೂ ಪರವಾಗಿಲ್ಲ, ಎಲ್ಲಿ ಬೇಕಿದ್ರು ಬಿಡಿ, ಬಟ್ ನಾನು ಬೆಂಗ್ಳೂರ್ಗೆ ಹೋಗಬೇಕು, ನನ್ನ ಗಾಡಿ ಕೆಟ್ಟು ಹೋಗಿದೆ ಅಂತ ಹೇಳ್ತಾರೆ. ಖಂಡಿತ ಅಂತ ಏನೂ ಮಾತಾಡ್ತಿಲ್ಲ, ಯಾವ ರಿಯಾಕ್ಷನ್ ಕೊಡ್ತಿಲ್ಲ, ಓಕೆ ಅಂತ ಹೇಳ್ತಾರೆ. ಕರ್ಣ ಕೂಡ ಬೈಕಲ್ಲಿ ಕುತ್ಕೋತಾರೆ, ಡ್ರಾಪ್ ಮಾಡ್ತಿದ್ದಾರೆ. ಇಲ್ಲಿ ಕರ್ಣ ತುಂಬ ಮಾತಾಡ್ತಿದ್ದಾರೆ, ಬಟ್ ಈ ವ್ಯಕ್ತಿ ಅಂತೂ ಒಂದು ಕೂಡ ಮಾತಾಡ್ತಿಲ್ಲ. ನಾನು ಅಷ್ಟೊತ್ತಿಂದ ಮಾತಾಡ್ತಿದ್ದೀನಿ, ನೀವೇನು ಕೂಡ ಮಾತಾಡ್ತಿಲ್ವಲ್ಲ, ಯಾಕೆ ಏನು ಅಂತ ಕೇಳ್ತಿದ್ದಾರೆ. ಹೋ, ನೀವು ಡ್ರೈವ್ ಮಾಡಬೇಕಿದ್ರೆ ಮಾತಾಡಲ್ವಾ, it's okay ಅಂತ ಹೇಳ್ತಾನೆ. ಅದರ ನಡುವೆ ಇಲ್ಲಿ ಅಮ್ಮ ಕಾಲ್ ಮಾಡ್ತಾರೆ. ಅಮ್ಮ ಕಾಲ್ ಮಾಡಿದ್ದೆ ಈ ಕಡೆ ಕರ್ಣ, ಅಮ್ಮ ನಾನು ಮನೆಗೆ ಬರ್ತಾ ಇದ್ದೀನಿ ಅಂದಾಗ ಏನೂ ತೊಂದರೆ ಆಗಿಲ್ಲ ಅಲ್ಲ ಕರ್ಣ ಅಂತ ಹೇಳಿದಾಗ, ಇಲ್ಲ ಅಮ್ಮ ಗಾಡಿ ರಿಪೇರಿ ಮಾಡ್ಸೋಕ್ಕಾಗಲಿಲ್ಲ, ಬಟ್ ನಾನು ಬರ್ತಾ ಇದ್ದೀನಿ, ಯಾವುದೋ ಒಂದು ಗಾಡಿ ಇಟ್ಕೊಂಡು, ಆಲ್ರೆಡಿ ನಾನು ಬ್ಯಾಂಗ್ಳೂರಲ್ಲಿದ್ದೀನಿ, ಇನ್ನು ಸ್ವಲ್ಪ ಹೊತ್ತು ಮನೆಗೆ ಬರ್ತೀನಿ ಅಂತಾರೆ. ಆಯಿತು ಹುಷಾರು ಅಂತ ಹೇಳಿ ಅರುಂಧತಿ ಕಾಲ್ ಕಟ್ ಮಾಡ್ತಾರೆ. ವನುಜ್ ಅವ್ರಿಗೆ ಸಮಾಧಾನ ಆಗುತ್ತೆ, ಮೈ ಗಾಡ್ ಸದ್ಯ ಕರ್ಣ ಬ್ಯಾಂಗ್ಳೂರಿಗೆ ಬಂದಿದ್ದಾನೆ ಅಂತ. ಆದರೆ ನಡುವೆ ಅಲ್ಲಿ ಕರ್ಣ ತನ್ನ ಪಿಗೆ ಕಾಲ್ ಮಾಡಿ ಆ ಕಾರ್ನ ತಗೊಂಡು ಬರುವುದಕ್ಕೆ ತಿಳಿಸ್ತಾರೆ. ನಂತರ ಇಲ್ಲಿ ಡ್ರಾಪ್ ಮಾಡಿಬಿಡಿ ಸರ್, ಇಲ್ಲೇ ನಮ್ಮ ಮನೆ ಇರೋದು ಅಂತ ಹೇಳ್ತಿದ್ರು ಕೂಡ ಆ ವ್ಯಕ್ತಿ ಗಾಡಿ ನಿಲ್ಲಿಸದೆ ಹೋಗ್ತಾನೆ ಇದ್ದಾನೆ. ಸರ್ ನಾನು ಹೇಳ್ತಿದ್ದೀನಿ, ನಾನು ಮತ್ತೆ ವಾಪಸ್ ಬರಬೇಕಾಗತ್ತೆ, ಏನಿದು ಹಾಗೆ ಹೋಗ್ತಿದ್ರಲ್ಲ, ಹೇಳ್ತಾ ಇದ್ದೀನಿ ಸುಮ್ಮನೆ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಹೇಳಿದ್ರು ಆ ವ್ಯಕ್ತಿ ಮಾತನಾಡದೆ ಹೋಗ್ತಾರೆ ಹೋಗ್ತಾರೆ ಹೋಗ್ತಾರೆ. ಫೈನಲಿ ಬಸ್ ಸ್ಟ್ಯಾಂಡ್ ಹತ್ರ ಬಂದು ಡ್ರಾಪ್ ಮಾಡ್ತಾರೆ. ಸರಿ ಪರವಾಗಿಲ್ಲ ಸರ್, ಇಲ್ಲಿ ತನಕ ನಾನು ಡ್ರಾಪ್ ಮಾಡಿದ್ರಿ ಅಲ್ವಾ ಬೆಂಗಳೂರು ತನಕ, ತುಂಬಾ thanks. ನಿಮ್ಮ ಹೆಸರೇನು ಅಂತ ಹೇಳ್ತೀರಾ? ಆಗಿಂದ ನಾನು ಅಷ್ಟೆಲ್ಲ ಮಾತಾಡ್ತಿದ್ರು ಒಂದು ಎಸ್ ಅನ್ನು ಹಾ ಹೂನು ಕೂಡ ಅಂತಿಲ್ವಲ್ಲ, ಯಾಕೆ? ನಿಮ್ಮ ಹೆಸರು ಗೊತ್ತಾದರೆ ಕರ್ಣ ತನಗೆ ಸಹಾಯ ಮಾಡಿದವನ್ನ ಎಂದು ಕೂಡ ಮರೆಯುವುದಿಲ್ಲ, ಟಚಲ್ಲಿ ಇರ್ಬೋದು ಅಂತ ಕೇಳ್ತಿದ್ದೀನಿ ಅಂದಾಗ ಆ ವ್ಯಕ್ತಿ ಏನೂ ಮಾತಾಡದೆ ತನ್ನ ಜೀಬಿಂದ ಒಂದು ಗಿಫ್ಟ್ನ ಕೊಡ್ತಾರೆ. ಏನಿದು, ನಾನು ನಿಮಗೆ ಗಿಫ್ಟ್ ಕೊಡಬೇಕು, ಹೆಲ್ಪ್ ಮಾಡಿಸ್ಕೊಂಡು ನೀವೇ ನನಗೆ ಗಿಫ್ಟ್ ಮಾಡ್ತಿದ್ರಲ್ಲ ಅಂತ ಹೇಳ್ತಿದ್ದಾಗೆ ಜೊಯ್ ಅಂತ ಬೈಕಲ್ಲಿ ಹೋಗೇ ಬಿಡ್ತಾರೆ. ಈ ಕಡೆ ಯಾರು ಏನು ಎಂತೂ ಗೊತ್ತಾಗೋದಿಲ್ಲ. ಅದನ್ನು ತೆಗೆದು ನೋಡಿದ್ರೆ ಬಿಗ್ ಶಾಕ್, because ಅದ್ರ ಒಳಗಡೆ ಇರೋದು ಬ್ಲ್ಯಾಕ್ ರೋಸ್. ಹಾಗಾದ್ರೆ ಇಲ್ಲಿ Karna, oh my god, black rose ಕೊಡ್ತಿದ್ದಿದ್ದು ಇದೇ ವ್ಯಕ್ತಿನ, ಅಂತ ಅನ್ಕೊಂಡು ಶಾಕ್ ಆಗಿದ್ದಾರೆ. ಜೊತೆಗೆ ಈ ವ್ಯಕ್ತಿ ಯಾಕೆ ನನ್ನನ್ನು ಸಾಹಿತ್ಯ ಕಾಲೇಜ್ ಮುಂದೆ ಬಂದು ಬಿಟ್ರು ಅಂತದ್ದಾಗೆ ಅವ್ರ ಮುಂದೆ ಒಂದು ಗಾಳಿ ತೂರ್ಕೊಂಡು ಆ ಪಾಂಪ್ಲೆಟ್ಸ್ ಬರುತ್ತೆ ಸ್ವಯಂವರ. ಅದು ನೋಡಿದೆ ತಡ ಕರ್ಣ ಶಾಕ್ ಆಗ್ತಾರೆ. ಫೈನಲಿ ಇದನ್ನ ನೋಡ್ತಿದ್ರೆ ಏನೋ ಆಗಿದೆ ಅನ್ನಿಸ್ತದೆ ಅಂತ ಅನ್ಕೊಂಡಿದ್ದೆ. ಕಾಲೇಜ್ ಗೋಡೆ ನೋಡ್ತಾರೆ. ಕಾಲೇಜ್ ಗೋಡೆ ಮೇಲೂ ಕೂಡ ಸ್ವಯಂವರದ ಒಂದು ಪ್ಯಾಂಪ್ಲೆಟ್ಸ್ನ ಅಂಟಿಸಿರ್ತಾರೆ. ಇದನ್ನೆಲ್ಲ ನೋಡ್ತಿದ್ರೆ ಖಂಡಿತ ಏನೋ ಆಗಿದೆ ಇವತ್ತು ಕಾಲೇಜಲ್ಲಿ ಅಂತ ಅನ್ಕೋತಿದ್ದಾರೆ. ಅತ್ತ ರಾಧಾ ಟೀಚರ್ ಬಂದಿದ್ದೆ ಸಾಹಿತ್ಯಗೆ ಸಮಾಧಾನ ಹೇಳ್ತಿದ್ದಾರೆ. ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಣ, ಆಮೇಲೆ ಯಾರು ಅನ್ನೋದು ಗೊತ್ತಾಗುತ್ತೆ, ರೆಸ್ಟ್ರಿಕೇಟ್ ಮಾಡಿಸ್ತೀನಿ, ನಿನ್ ಮುಂದೆನೆ ಆರಾಮಾಗಿ ಕಾಲೇಜಿಗೆ ಬರ್ಬೋದು ಅಂತ ಹೇಳ್ತಿದ್ರೆ, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ನಾನು ಕಾಲೇಜಿಗೆ ಬರೋದಿಲ್ಲ ಅಂತ ಹೇಳಿ ಹೆದರ್ಕೊಂಡು ಹೋಗ್ಬಿಡ್ತಾಳೆ. ನಂತರ ಇಲ್ಲಿ ಸಮಾಧಾನ ಮಾಡೋಕೆ ಹೋಗ್ತಿದ್ರೆ ಇಲ್ಲಿ ರೇವತಿ ನಳಿನ್ ಅವರು ತಡೀತಾರೆ. ಎಲ್ಗೆ ಹೋಗ್ತಿದ್ರಾ ನೀವು? ಅವಳು ನಿಮ್ಮ ಜೊತೆ ನೀವು ಹೇಳೋದನ್ನ ಒಪ್ಕೋಬಾರ್ದು ಅಂತಾನೆ ಹೋಗಿದ್ದು ಅಂದಾಗ ನೀವು ಕೂಡ ಇಷ್ಟಪಟ್ಟಲ್ವಾ ಕಾಲೇಜಿಗೆ ಕಳಿಸಿದ್ದು? ಅವಳಿಗೂ ಕೂಡ ಕಾಲೇಜಿಗೆ ಬರೋದು ಇಷ್ಟ ಇದೆ, ಅದಕ್ಕೆ ಸಮಾಧಾನ ಮಾಡಿ ಧೈರ್ಯ ಹೇಳ್ತೀನಿ, ಕಾಲೇಜಿಗೆ ಬರಲಿ ಅಂತ ಹೇಳ್ತಿದ್ರೆ, ಏನೂ ಕೂಡ ಬೇಕಾಗಿಲ್ಲ ಅಂದ್ರೆ ಏನು ಮಾತಾಡ್ತಿದ್ಯಾ ನಳಿನ ನೀನು? ಮೇಡಮ್ ಹೇಳಿದ್ರೆ ಕೇಳ್ತಾಳೆ ಅವಳು, ಕಾಲೇಜ್ಗೆ ಹೋಗ್ತಾಳೆ ಅಂದಾಗ ನಿಮ್ಗೇನು ತಲೆ ಕೆಟ್ಟಿದ್ಯಾ? ಇಷ್ಟೆಲ್ಲ ಆದ್ಮೇಲೂ ಕೂಡ ಅವಳು ಹೆದರ್ಕೊಂಡಿದ್ದಾಳೆ, ಕಾಲೇಜ್ಗೆ ಹೋಗ್ಬೇಕಾ ಬೇಕಾಗಿಲ್ಲ ಅಂತಿದ್ರೆ ಏನು ಮಾತಾಡ್ತಿದ್ರ? ಅವಳಿಗೆ ಕಾಲೇಜ್ಗೆ ಹೋಗೋದಂದ್ರೆ ಇಷ್ಟ, ಭಯ ಪಟ್ಟಿದ್ದಾಳೆ ಅಂದಾಗ ಹೌದು ಭಯ ಪಟ್ಟಿದ್ದಾಳೆ, ಅವಳ ಖುಷಿನೇ ನಮಗೆ ಮುಖ್ಯ, ನಮ್ಮ ಮಗಳನ್ನ ಹೇಗೆ ಸಮಾಧಾನ ಮಾಡಬೇಕು ನಮ್ಮ ಮನೆ ಮಗಳನ್ನ ಅಂತ ನಮಗೆ ಗೊತ್ತಿದೆ, ಸುಮ್ಮನೆ ಹೊರ್ಟೋಗ್ಬಿಡಿ ದಯವಿಟ್ಟು. ಅವತ್ತೇ ಅರ್ಶಿನ ಕುಂಕುಮ ಕೊಟ್ಟು ಬರಬೇಡಿ ಅಂತ ಹೇಳಿದ್ರು ನಾಚಿಕೆ ಮಾನ ಮರ್ಯಾದಿಲ್ವಾ? ಏನೋ ಬಂದಿದ್ದೀರಾ ಮಾತಾಡ ಹೋಗ್ತೀನಿ ಅಂದ್ರೆ ಮತ್ತಿನ್ನೇನೋ ಮಾಡಕ್ ಹೋಗ್ತಿದ್ರಲ್ಲ, ಇನ್ ಮುಂದೆ ಯಾವುದೇ ಕಾರಣಕ್ಕೂ ಅವಳು ಕಾಲೇಜಿಗೆ ಬರಲ್ಲ, ಅವಳು ಇಲ್ಲಿಂದ ಹೋದಾಗಲೇ ಗೊತ್ತಾಗಲ್ವಾ ಅವಳ ಮನ್ಸು ಚೇಂಜ್ ಆಗುತ್ತೆ ಅಂತಾನೆ ನೀವು ಚೇಂಜ್ ಮಾಡ್ತೀರಾ ಅಂತಾನೆ ನಿಮ್ಮ ಮಾತನ್ನು ಕೇಳಿದೆ ಅವಳು ಹೋಗಿದ್ದು, ಮೊದಲು ಇಲ್ಲಿಂದ ಹೊರಡ್ತಾರೆ ಅಂತ ಅವಮಾನ ಮಾಡಿ ಕಳಿಸ್ತಾರೆ, ಇಲ್ಲಾಂದ್ರೆ ಎಳ್ಕೊಂಡು ಹೋಗಿ ಹೊರಗಡೆ ಬಿಡಬೇಕಾಗತ್ತೆ ಅಂತ. ಫೈನಲಿ ರಾಧಾ ಟೀಚರ್ ಕೂಡ ಇನ್ನೇನು ಮಾಡೋಕ್ಕಾಗದೆ ತುಂಬ ವಿಚಾರ ಮಾಡಿಕೊಂಡು ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ಕರ್ಣ ಸಾಹಿತ್ಯಗೆ ಕಾಲ್ ಮಾಡ್ತಿದ್ದಾರೆ, ಬಟ್ ಕಾಲ್ ಪಿಕ್ ಮಾಡ್ತಾ ಇಲ್ಲ. ಸಾಹಿತ್ಯ ಅವರೇ ಕಾಲ್ ಪಿಕ್ ಮಾಡಿ ಅಂತಿದ್ದಾರೆ. ಫೈನಲಿ ಇಲ್ಲಿ ಕರ್ಣಂಗೆ ಗೊತ್ತಾಗ್ಬಿಡತ್ತೆ ನಡೆದಿದ್ದೆಲ್ವೂ ಕೂಡ. ಫೈನಲಿ ಮನೆಗೆ ಬಂದಿದೆ, ಖಂಡಾಮಂಡಲ ಆಗಿದ್ದಾನೆ, ಅದು ಯಾರು ಅನ್ನೋದು ಗೊತ್ತಾದರೆ ಖಂಡಿತ ನಾನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಿದ್ರೆ ವನಜ್ ಅವ್ರಿಗೆ ಭಯ ಆಗ್ತದೆ. ಹಾಗಿದ್ರೆ ಇಲ್ಲಿ ಬಂದಂಥ ಅನಾಮಿಕ ವ್ಯಕ್ತಿ ಯಾರು? ಹಾಗಿದ್ರೆ ಇದೆಲ್ಲ ಮಾಡ್ತಿರೋದು ಸಿಂಚುನೇನಾ? ಯಾಕಂದ್ರೆ ಅಲ್ಲಿ ಭರತ್ ಸಿಂಚುನ ಹೊಡ್ಕೊಂಡು ಬಂದ್ರು. ಜೊತೆಗೆ ನೀವು ಸೀರಿಯಲ್ನ ಟಿವಿಲಿ ನೋಡಿದಾಗ ಗೊತ್ತಾಗುತ್ತೆ, ಅದು ಯಾವುದೇ ಗಂಡಸ ಥರ ಕಾಣಿಸ್ತಿರ್ಲಿಲ್ಲ, ಅದು ಯಾವುದೋ ಒಂದು ಹೆಣ್ಣು ಮಗಳೇ ಬ್ಲ್ಯಾಕ್ ಜಾಕೆಟ್ ಹಾಕೊಂಡಿದ್ದೆ, ಈ ಕಡೆ ಹೆಲ್ಮೆಟ್ ಹಾಕೊಂಡು ಧರಿಸ್ಕೊಂಡು ಬಂದಾಗ ಅನ್ನಿಸ್ತಾ ಇತ್ತು. ಇದನ್ನೆಲ್ಲ ನೋಡ್ತಾ ಇದ್ರೆ ಸಿಂಚುನೇ ಬಂದು ಡ್ರಾಪ್ ಮಾಡಿ ಆ ಒಂದು ಬ್ಲ್ಯಾಕ್ ರೋಸ್ ಕೊಟ್ಟು ಸಾಹಿತ್ಯ ಕಾಲೇಜ್ ಮುಂದೆ ನಿಲ್ಲಿಸಿದ್ದು ಅಂತ ಅನ್ನಿಸ್ತದೆ. ಹಾಗಿದ್ರೆ ಯಾಕಿರ್ಬೋದು ಸಾಹಿತ್ಯ ಕಾಲೇಜ್ ಮುಂದೆ ಬಂದು ನಿಲ್ಲಿಸಿ ವಿಷಯ ತಿಳಿಸೋ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ? ಹಾಗಿದ್ರೆ ಅದು ಸಿಂಚುನೇನಾ? ಬ್ಲ್ಯಾಕ್ ರೋಸಿಂದ ಇರೋದು ಸಿಂಚು ಕೈವಾಡನ ಬೇರೆ ಯಾರಾದರೂ ಇರಬಹುದಾ? ನಮಗೆ ಈ ರೀತಿಯಾಗಿ ಹಾದಿ ತಪ್ಪಿಸ್ತಿದ್ದಾರೆ ಡೈರೆಕ್ಟರು, ಅನುಮಾನ ಬರಬೇಕು ಸಿಂಚು ಮೇಲೆ ಅಂತ. ಹಾಗಿದ್ರೆ ಕತೆ ಎತ್ತ ಸಾಗ್ತಿದೆ? ಯಾರಿದ್ದಾರೆ ಆ ಬ್ಲ್ಯಾಕ್ ರೋಸ್ ಹಿಂದೆ? ಯಾರ ಕೈವಾಡ? ಯಾವ ವ್ಯಕ್ತಿ ಅದು? ಹಾಗಿದ್ರೆ ಕರ್ಣನ ಡ್ರಾಪ್ ಮಾಡಿದಂಥ ಆ ಅನಾನಿಮಸ್ ವ್ಯಕ್ತಿ ಯಾರು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.